ಮಣ್ಣು ಮಣ್ಣ ಉಳಿಸೋದ್ರಲ್ಲಿ ನಿಮ್ಮ ಟೈಮ್ನ ಸಮಯ ಕೊಡ್ಬೇಕು ಮಣ್ಣಿಗೆ.
ಮಣ್ಣು ನಿಜ ನಿಜ. ಹೌದು. ಹೌದು, ನೀವು ಮಣ್ಣನ್ನು ಉಳಿಸಿದ್ರೆ ಮಣ್ಣು ಬೆಳೆನ ಉಳಿಸುತ್ತೆ, ಬೆಳೆ ಉಳಿಸುತ್ತೆ, ನಮ್ಮನ್ನು ಉಳಿಸುತ್ತೆ ಖಂಡಿತ.
ಬೆಳೆ ಉಳಿಸುತ್ತೆ, ನಿಮ್ಮನ್ನು ಉಳಿಸ್ತದೆ, ನಿಮ್ಗೆ ಆರೋಗ್ಯ ಸಂಪೂರ್ಣ ನಿಮ್ಮ ಕುಟುಂಬನ ಉಳಿಸೋದು ಮಣ್ಣು.
ಮಣ್ಣು.
ಅದಕ್ಕೆ ಸಂಪೂರ್ಣವಾಗಿ ನಮ್ಮ ನಾಟಿ ಹಸು ಸಗಣಿ ಮತ್ತೆ ಗಂಧನ ಕೊಂಡ್ಕೊಬರ್ಬೇಕು.
ಹ್ಞೂ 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 ಹ್ಞೂ.
ಬನ್ನಿ, ನಮ್ಮ ನಾಟಿ ಹಸು ತೋರಿಸ್ತೀನಿ ಇಲ್ಲಿ.
ಆಮೇಲೆ ಮಧು ಅವರೇ, ಈಗ ಅಡಿಕೆ ಏನೋ ಮಾರದೆ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ.
ಹ್ಮ್ ಸರ್, ಇದು ಎಂಬ ನೂರು ಗಿಡ ಇದೆ ಟೋಟಲ್ಲು.
ಹಾಂ ಹಾಂ
ನಮ್ದು ನನ್ನ ನಮ್ಮ ತಂದೆ ಕೊಟ್ಟಿರೋದು ನೂರು ಮರ.
ಹಾಂ ಹಾಂ
ನೂರು ಮರದಲ್ಲಿ ಈಗ ಒಂದು ಬಾರಿಗೆ ಐದೂವರೆ ಕ್ವಿಂಟಲ್ ಕೆಡಗಿದ್ದಾರೆ ಫಸ್ಟೇ ಕೊಯ್ಲು.
ಹಾಂ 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 ಹಾಂ.
ಇನ್ನೂ ನೋಡ್ಬೋದು ನೀವು, ತುಂಬಾ ಇದೆ ಒಳಗಡೆ. ನಮಗೆ ಅವರು ನಾಲ್ಕೂವರೆ ಕ್ವಿಂಟಲಿಂದ ಐದು ಕ್ವಿಂಟಲ್ ಆಗುತ್ತೆ ಸರ್ ಇನ್ನುವೆ ಅಂತ ಹೇಳಿದ್ದಾರೆ.
ಓ ಹಾಂ ಹಾಂ
ಅಲ್ಲಿಗೆ ಎಂಬತ್ತೆಂಟು ಗಿಡಕ್ಕೆ ಕೆಡಗಿದ್ದಾರೆ ಈ ಸಲ.
ಹಾಂ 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 ಹಾಂ
ನೂರು ಮರದಲ್ಲಿ ಎಂಬತ್ತೆಂಟು ಮರ ಇಳುವರಿ ಬಿಟ್ಟಿದೆ. ನೂರು ಮರಕ್ಕೆ ಎಂಬತ್ತೆಂಟು ಮರಕ್ಕೆ ಹನ್ನೊಂದು ಕ್ವಿಂಟಲ್ ಅಡಿಕೆ ಆಗಿದೆ, ಆಯ್ತದೆ.
ಹಾಂ ಹಾಂ. ಹನ್ನೊಂದು ಕ್ವಿಂಟಲ್ ಅಡಿಕೆ. ಹಾಂ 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 ಹಾಂ.
ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಒಂದು ಕೊಡಕೆ ಗೊಬ್ಬರ ಏರ್ಸಿಲ್ಲ, ರಾಸಾಯನಿಕ ಬಳಸಿಲ್ಲ, ಒಂದು ಉಳುಮೆ ಮಾಡಿಲ್ಲ, ತಿಂಗ್ಳಿಗೆ ಒನ್ ಅವರ್ ಕೆಲಸ ಮಾಡ್ಕೊಂಡು ಅರವತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಕೊಟ್ಟಾಯ್ತು ನನಗೆ.
ಒನ್ ಅವರ್ ಕೆಲಸ ಮಾಡಿಕೊಂಡು. ಹ್ಞೂ, ಇನ್ನೇನು ಮತ್ತೆ?
ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ನಾನು ಎಂಬತ್ತೆಂಟು ಮರಕ್ಕೆ ಕೇಳಿದ್ದು ಒಂದ್ ಎಕರೆಗೆ ಎಷ್ಟು ಕೊಡ್ಬೋದು?
ಹಾಂ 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 ಹಾಂ. ಒಂದು ಎಕರೆಗೆ ಎಷ್ಟಾಗ್ಬೋದು?
ಒಂದ್ ಎಕರೆಗೆ ಒನ್ ಅವರ್ ಕೆಲಸ ತಿಂಗಳಿಗೆ.
ಹಾಂ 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 ಹಾಂ
ಅದಕ್ಕೆ ಹೇಳೋದು ನಮ್ಮ ಕಣಗಾಲ್ ಕೃಷ್ಣಮೂರ್ತಿಯವರು ವರ್ಷಕ್ಕೆ ಹನ್ನೆರಡು ಅವರ್ ಕೆಲಸ ಮಾಡ್ತೀನಿ ಅಂತ ಅರ್ಥ ಮಾಡ್ಕೊಳ್ಳಿ.
ಹಾಂ ಹಾಂ
ಇದು ಯಾವ್ದು ಕಳೆ ಹೊಡಿಯಲ್ಲ, ಏನೂ ಮಾಡಲ್ಲ, ಉಳುಮೆ ಮಾಡಲ್ಲ, ಏನು ಮಾಡಲ್ಲ ಸರ್.
ಹಾಂ ಹಾಂ
ಮುಚ್ಚಿಗೆ ಮಾಡ್ತೀವಿ, ತೇವಾಂಶ ನೋಡ್ಕೊಂಡು ಜೀವಾಮೃತ ಕೊಡ್ತೀವಿ ಅಷ್ಟೇ ಸರ್.
ಹಾಂ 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 ಹಾಂ
ನೆಕ್ಸ್ಟ್ ಇಯರ್ಗೆ ಆಗಲೇ ಉಂಬಳೆ ಬಿಡೋಕೆ ರೆಡಿ ಆಯ್ತಾವೆ. ಇನ್ನೇನು ಕೆಡಗಾದ್ಮೇಲೆ ಉಂಬಳೆ ಬಿಡ್ತಾವೆ, ಮಳೆಗಾಲಕ್ಕೆ ಸ್ಟಾರ್ಟ್ ಇವು.
ಹಾಂ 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 ಹಾಂ
ನೋಡಿ, ಇದು ನಮ್ಮ ತಂದೆ ಹಾಕಿರೋದು ಮರಗಳೆಯ ಅನಾವಶ್ಯಕವಾಗಿ ಹಾಕಿರೋದ್ರಿಂದ ಫೇಲ್ಯೂರ್ ಆಗಿದೆ ಇದು
ಹಾಂ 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 ಹ್ಞೂ ಹ್ಞೂ ಹ್ಞೂ.
ತೆಂಗು.
ಯಾವ ರೀತಿ ಅನಾವಶ್ಯಕ?
ಯಾವುದು ಕಾಂಪಿಟೇಷನ್ ಕೊಡಬಾರ್ದು ಸರ್ ಮರಕ್ಕೆ.
ಹ್ಞೂ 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 ಹ್ಞೂ
ಕಾಂಪಿಟೇಷನ್ ಕೊಟ್ಟಾಗ ಫೇಲ್ಯೂರ್ ಆಗುತ್ತೆ.
ಹ್ಞೂ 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 ಹಾಂ ಹಾಂ ಹಾಂ
ಇದು ಬೇಗ ಬೆಳೀತೆ, ಜೊತೆ ಜೊತೆಲಿ ಹಾಕ್ಬಿಟ್ಟಿರ್ತಾರೆ. ಅದೇನ್ ಕಾಂಪಿಟೇಷನ್ ಕೊಟ್ಟಾಗ ಹೈಟ್ ಯಾವ್ದಾಯ್ತದೆ, ನೆರಳು ಬೀಳ ಬಿಸಿಲು ಬೀಳಲ್ಲ, ಫೇಲ್ಯೂರ್ ಆಗುತ್ತೆ.
ಹಾಂ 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 ಹಾಂ.
ಇದು ನೋಡಿ, ಅದು ಹೈಟ್ ಐತೆ, ಅಡಿಕೆ ಮರಕ್ಕೆ ಹೈಟ್ ಐತೆ, ಅಡಿಕೆ ಮರ ನಿಧಾನಕ್ಕೆ ಹೋಯ್ತದ, ಅದು ಕಾಯ್ಬಿಟ್ಟೈತೆ.
ಕಾಯಿ ಬಿಟ್ಟೈತೆ. ಹೌದು ಹೌದು.
ಸೈನ್ಸ್ ಅರ್ಥ ಮಾಡ್ಕೋಬೇಕು ಸರ್ ಫಸ್ಟ್. ಇಲ್ಲಿ ಸೈನ್ಸ್ ಇಲ್ಲಿ ಸೈನ್ಸ್ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಫೇಲ್ಯೂರ್ ಆಗ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಅದು ಹೆಂಗ್ ಕ್ಯಾಚ್ ಯಾರು ಮಾಡ್ಕೋತಾರೆ ಅಂದ್ರೆ ಅಂಗಡಿಯವ್ರು ಮಾಡ್ಕೋತಾರೆ ನಿಮ್ನ, ಔಷಧಿ ಅಂಗಡಿಯವರು, ರಾಸಾಯನಿಕ ಅಂಗಡಿಯವರು, ಗೊಬ್ಬರದ ಅಂಗಡಿಯವರು ನಿಮ್ನ ಹೆಂಗ್ ಕ್ಯಾಚ್ ಮಾಡ್ಕೋತಾರೆ ನೋಡಪ್ಪ.
ಹ್ಞೂ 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 ಹ್ಞೂ.
ಈಗ
ಅಲ್ಲ, ಅವನಿಗೆ ಯಾವ್ರಿಗೂ ಯಾವುದು ರೋಗ ಅನ್ನೋದೇ ಗೊತ್ತಿರಲ್ಲ. ನಾವು ಏನೋ ಹೇಳ್ತೀವಿ, ಡಾಕ್ಟ್ರುಗಳಿಗಿಂತ ಹೆಚ್ಚಾಗಿ ಕಳಿಸ್ತಾರೆ.
ಸರ್ ರೋಗ ಯಾವ್ದಕ್ಕೂ ಬರೋದೇ ಇಲ್ಲ ನೋಡಿ.
ಹಾಂ
ಒಂದು ಕ್ಲಿಯರ್ ಕಟ್ಟಾಗಿ ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ.
ಹಾಂ ಹಾಂ
ನಾಟಿ ಹಸು ಸಗಣಿ ಗಂಧ ಬೀಳ್ತಾರೋ ಭೂಮಿಗೆ ಯಾವುದೇ ಕಾರಣಕ್ಕೂ ಪ್ರಪಂಚದಲ್ಲಿ ಯಾವ ರೋಗಗಳು ಬಂದು ಅಟ್ಯಾಕ್ ಮಾಡಲ್ಲ, ಸಾಧ್ಯನೇ ಇಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಸಾಧ್ಯನೇ ಇಲ್ಲ. ಹ್ಞೂ ಹ್ಞೂ.
ಯಾಕೆಂದ್ರೆ ಹಿಂದೆ ನಮ್ಮ ಪೂರ್ವಿಕರೆಲ್ಲ ಮನೆ ಮುಂದೆ ತಾರ್ಸಿ ಹಾಕಿ ನೂರು ನೂರು ವರ್ಷ ಬದುಕು ತೋರಿಸ್ಬಿಟ್ಟವ್ರೆ.
ಹೌದು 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 ಹೌದು.
ನಾನೇನ್ ನಾನು ಹೊಸ್ದಾಗ್ ಕಂಡಿಡಿತಲ್ಲ ಇಲ್ಲಿ. ಅದನ್ನ ಒತ್ತಿ ಹೇಳಕ್ಕೆ ನಮ್ಮ ಸುಭಾಷ್ ಪಾಳೇಕರ್ ಬರ್ಬೇಕಾಯ್ತು.
ಹ್ಞೂ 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 ಹ್ಞೂ
ಅದನ್ನ ಹೇಳವ್ರೆ, ಅದನ್ನ ಮಾಡಿ ನಿಮ್ ಕೃಷಿ ಸಕ್ಸಸ್ ಆಗುತ್ತೆ. ಅದು ಬಿಟ್ಟು ನೀವೇನಾದ್ರೂ ಓವರ್ ಲ್ಯಾಕ್ ಮಾಡ್ಕೊಂಡು ಏನಾದ್ರು ಮಾತಾಡ್ಕೊಳಕ್ ಹೋದ್ರೆ ಅವ್ನ ಹಿಸ್ಟ್ರಿ ತೆಗ್ದು ನೋಡಿ, ಅವ್ನ ವಂಶದಲ್ಲಿ ಯಾರು ಇರಲ್ಲ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಯಾರು ರಾಸಾಯನಿಕ ಬಳಸ್ತಾ ಇರ್ತಾರಲ್ಲ, ಅವ್ರ ವಂಶದಲ್ಲಿ ಎಲ್ಲ ಕಾಯಿಲೆ ಲೈನಕ್ ಇರ್ತಾರೆ.
ಹ್ಮ್ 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 ಹ್ಮ್
ಎಷ್ಟೇ ದುಡ್ಡಿದ್ರು ಅವ್ನಿಗೆ ನೆಮ್ಮದಿ ಇರಲ್ಲ ಅವ್ನಿಗೆ.
ನೆಮ್ಮದಿ ಇರಲ್ಲ.
ಇವತ್ತು ನಾನು ಒನ್ ಅವರ್ ಕೆಲಸ ಮಾಡ್ಕೊಂಡು ನೆಮ್ಮದಿ ಆಗಿದ್ದೀನಿ.
ಹ್ಮ್ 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 ಹ್ಮ್
ನನ್ನ ಮನೆಗೆ ನಾನೇ ರಾಜ. ನಮ್ಮ ಅನಂತರ ಅವ್ರು ಹೇಳ್ತಿದ್ರು ರಾತ್ರಿ, ಏನಪ್ಪಾ ನೀನು ಸಾವುಕಾರ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತಿರ್ತಿ ಅಂತ.
ಹ್ಮ್ ಹ್ಮ್.
ಹಂಗೆ ಮಾಡೈತೆ ನಮ್ ಗೋಮತೆ.
ಹ್ಮ್ ಹ್ಮ್ ಹ್ಮ್
ನನ್ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತ್ಕೊಳಂಗ್ ಮಾಡಿರೋದು ನಾನ್ ನೋಡ್ಕೋತಲ್ಲ ಸರ್, ಅದು ನನ್ನನ್ನು ಸಾಕ್ತದೆ, ನನ್ನ ಮನೆ, ನನ್ನ ಮಕ್ಕಳು, ನನ್ನ ಹೆಂಡತಿ ಎಲ್ಲಾರನ್ನೂ ಸಾಕ್ತಾ ಇರೋದು ನಮ್ಮ ಸರ್.
ಮಾಡಿರೋದು ನಿಮ್ಮ ಗೋಮಾತೆ. ಹ್ಮ್ ಹ್ಮ್
ಇವು ಕಡಿಮೆ ಟೈಮ್ ನಾವು ಜೀವಾಮೃತ ಕೊಡುವಂತ ಪ್ರಕ್ರಿಯೆ ಸರ್ ಇವೆಲ್ಲ.
ಹ್ಮ್ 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 ಹ್ಮ್
ಇದು ನೋಡಿ, ಇಲ್ಲಿ ಏನು ಮುಟ್ಟಾಕಲ್ಲ ನಮ್ಮಿಂದ.
ಜೆಟ್ ಮುಖಾಂತರ ಕೊಡ್ತೀರಾ ನೀವು?
ಜೆಟ್ ಮುಖಾಂತರ ಕೊಟ್ಬಿಡ್ತೀನಿ.
ಆಮೇಲೆ ಮಧುವರ, ಇನ್ನೊಂದು, ಈ ಗಿಡ ಚಿಕ್ಕದಿದ್ದಾಗ ಡ್ರಿಪ್ ಮಾಡಿ ಜೆಟ್ ಕೊಡ್ಬಿಡಿ ಅಂತಾರಲ್ಲ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಏನ್ ಸರ್?
ಗಿಡ ಚಿಕ್ಕದಿರುತ್ತೆ, ಗಿಡ ನೆಟ್ಟಿದಾಗ ಜೆಟ್ಟಲ್ಲಿ ಕೊಟ್ಟರೆ ಸುಳಿಗೆ ನೀರು ಹೋಗುತ್ತೆ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಯಾರು ಸರ್ ಹೇಳಿದ್ ಇದನ್ನ?
ಇದನ್ನ ನಾನು ಕೆಲವು ಕಡೆ ಕೇಳಿದ್ದೀನಿ, ಅದಕ್ಕೆ.
ಅವ್ನು ಯಾರು ಹೇಳಿದ್ರು?
ಯಾ- ಯಾರೋ ಮಾತಾಡಿದ್ದಾರೆ ಮಧುವರೇ.
ಅವ್ನು ತನಿಖೆ ಮಾಡ್ಬೇಕು ಸರ್. ಸುಮ್ನೆ ನೋಡಿ, ಒಂದ್ ಮಾತ ಈ ಸಾವಿರಾರು ಜನ ನೂರಾರು ಕೇಳ್ತಾರೆ.
ಹಾಂ ಹಾಂ
ನಾವು ಫಸ್ಟ್ ನಾವು ನಾವು ರೈತರುಗಳು ಏನ್ ಮಾಡ್ಬೇಕು, ನಾವು ಫಸ್ಟ್ ನಾವು ತಿಳ್ಕೊಬೇಕು ಫಸ್ಟ್ ನೈಸರ್ಗಿಕವಾಗಿ ಯಾರು ಪ್ರಾಮಾಣಿಕವಾಗಿ ಭೂಮಿ ಜೊತೆ ಒಡನಾಟಿ ಇಟ್ಕೊಂಡಿರ್ತಾನೆ, ನಾಟಿ ಹಸು ಜೊತೆ ಭೂಮಿ ಜೊತೆ ಒಡನಾಟಿ ಇಟ್ಕೊಂಡಿರ್ತಾನೆ, ಪ್ರಪಂಚದ ಯಾವ ವ್ಯಕ್ತಿ ಬಂದು ಅವನಿಗೆ ತಲೆ ಸವರಿದ್ರು ಅಂತ ಕೇಳಲ್ಲ.
ಹ್ಮ್ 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 ಹೌದು.
ಯಾಕಂದ್ರೆ ಪ್ರಾಕ್ಟಿಕಲ್ ಆಗಿ ಅವನೇ ಅನುಭವ ಮಾಡ್ಕೊಂಡಿರ್ತಾನೆ ಇಲ್ಲಿ.
ಹೌದು ಹೌದು ಹೌದು.
ಅನುಭವದಿಂದ ಅನುಭವ ತಗೊಂಡಿರೋದ್ರಿಂದ ಯಾವ ಕೃಷಿ ವಿಜ್ಞಾನಿ ಬಂದು ತಲೆಗೆ ಹೊಡೆದ್ರು ಅವ್ನ್ ತಲೆಗೆ ಹೋಗಲ್ಲ.
ಹೌದು.
ಯಾಕಂದ್ರೆ ಅವನಿಗೆ ಪ್ರಾಕ್ಟಿಕಲ್ ಆಗಿರ್ತದೆ.
ಇಲ್ಲ ಇಲ್ಲ, ನನ್ನ ಪ್ರಶ್ನೆ ಅವ್ರಿಗೆ ವಾಪಸ್ ಹೆಂಗಿತ್ತು ಅಂದರೆ, ನಾನು ಅಂದೆ ಆರು ತಿಂಗಳು ಮಳೆ ಬರುತ್ತಲ್ಲ ಗಿಡ ನೆಟ್ಟಿದಾಗ, ಯಾಕೇನು ಆಗಿಲ್ಲ ಅಂತ.
ಹ್ಮ್.
ಸೊ ಅದಕ್ಕೆ ಅವ್ರ ಹತ್ರ ಉತ್ತರ ಇರಲಿಲ್ಲ. ಸೊ ಅದಕ್ಕೆ ನಿಮ್ಮ ಮುಖಾಂತರ, ಯಾಕೆಂದರೆ ಈ ವಿಡಿಯೋ ಮುಖಾಂತರ ಆ ವಿಚಾರ ತಲುಪಬೇಕು ಎಲ್ಲರಿಗೂ.
ಇದು ಹೇಳೋರು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿರ್ತಾನೆ.
ಹಾಂ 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 ಹಾಂ
ನಿಮ್ಗೆ ಅನವಶ್ಯಕವಾಗಿ ಏನಾದ್ರು ಒಂದು ಕ್ವಶನ್ ಕೇಳ್ತಾವನೆ ಅಂದ್ರೆ ಅಂದ್ರೆ ನಿಮ್ಮ ಹತ್ರ ಒಂದು ಆದಾಯ ಮಾಡಕ್ ಬರ್ತಾ ಇರ್ತಾನೆ ಅಂತ ಅವ್ನು.
ಹ್ಮ್ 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 ಹ್ಮ್
ಏನಾದ್ರೂ ಹೇಳ್ತಾವನೆ ಅಂದ್ರೆ ಅವನು ಲಾಸ್ಟ್ ಅಲ್ಲಿ ನಿಮ್ಗೆ ಒಂದು ಪಾಯಿಂಟ್ ಬಿಟ್ಟಿರ್ತಾನೆ.
ಹ್ಮ್ ಹ್ಮ್
ನೋಡಿ ಸ್ವಾಮಿ, ನಮ್ಮ ಫ್ರೆಂಡ್ ಅಂಗಡಿ ಐತೆ, ನೋಡಿ ನಮ್ದೊಂದು ಗೊಬ್ಬರ ಇದೆ, ಹಿಂಗ್ ತಕೊಳ್ಳಿ, ಹಾಕಿ ನೋಡೋದ ಚೆನ್ನಾಗ್ ಬರ್ತದೆ, ಇವೆಲ್ಲ ಈ ತರ ಲಾಸ್ಟ್ ಅಲ್ಲಿ ಹೇಳ್ಬಿಡ್ತಾರೆ.
ಹ್ಮ್ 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 ಹ್ಮ್
ಫಸ್ಟ್ ಫಸ್ಟ್ ಒಳ್ಳೇದ್ ಬಯಸ್ತಾರೆ, ಲಾಸ್ಟ್ ಅಲ್ಲಿ ನಮ್ಮ ಹತ್ರ ಇದೆ ತಗೊಳ್ಳಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಇದೊಂದು ಬಿಸ್ನೆಸ್ ಸ್ಟ್ರಾಟಜಿ ಅಷ್ಟೇ ನಿಮ್ಗೆ ದಿಕ್ ತಪ್ಪಿಸೋದು.
ಹ್ಮ್ ಹ್ಮ್. ಹೌದು ಹೌದು.
ನಾನು ಹೇಳ್ತಲ್ವಾ ಸರ್, ನಾ ಇಲ್ಲಿ
ಆಮೇಲೆ ಸ್ಪ್ರಿಂಕ್ಲರ್ ಪದ್ಧತಿನ ಸುಭಾಷ್ ಪಾಳೇಕರ್ ಒಪ್ತಾರೆ. ಯಾಕೆಂದ್ರೆ ಅವರು ಹೇಳೋದು ಸ್ಪ್ರೇ ಅಂತಾನೆ ಹೇಳೋದು, ಎಲ್ಲೂ ಡ್ರಿಪ್ಪಲ್ಲಿ ಕೊಡಿ ಅಂತ ಅವ್ರು ಯಾವತ್ತೂ ಹೇಳಿಲ್ಲ.
ಸರ್, ನಮ್ಮ ಮಹಾನ್ ಭಾವರಾದ ಸುಭಾಷ್ ಪಾಳೇಕರ್, ಪದ್ಮಶ್ರೀ ಪ್ರಶಸ್ತಿ ಪುರಂದ ಪ್ರಸ್ತುತ ನಮ್ಮ ಸುಭಾಷ್ ಪಾಳೇಕರ್ ಹೇಳೋದು, ಜೀವಾಮೃತನ ಹಳೆ ಪದ್ಧತಿಲಿ ಕೊಟ್ರೇನೆ ಒಳ್ಳೇದು,
ಹೌದು. ಹ್ಮ್ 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 ಎರ್ಚಿ ಅಂತಾನೆ ಹೇಳ್ತಾರಲ್ವಾ?
ರಾ ಕೊಟ್ರೇನೆ ಒಳ್ಳೇದು.
ಹ್ಮ್, ಹ್ಮ್.
ಯಾಕೆ ಅಂದ್ರೆ ನೂರಕ್ಕೆ ನೂರು ಸೂಕ್ಷ್ಮ ಜೀವಿಗಳು ನಿಮ್ಗೆ ಹೊಂಟೋಗ್ಬಿಡುತ್ತೆ, ಭೂಮಿಗೆ ಬೀಳುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಡ್ರಿಪ್ ಅಲ್ಲೇ ಆಗ್ಲಿ ಸ್ಪ್ರಿಂಕ್ಲರ್ ಅಲ್ಲೇ ಆಗ್ಲಿ, ನಾವು ಸೋಸ್ದಾಗ ಏನಾಗುತ್ತೆ, ನಾವು ಕೆಲವು ಸೂಕ್ಷ್ಮ ಜೀವಿಗಳು ತಡೆಯಕ್ ಬಿಡ್ತವೆ.
ಹ್ಮ್ ಹ್ಮ್. ಹ್ಮ್ ತಡೆಯಕ್ ನಿಜ ನಿಜ ಅದು.
ಆ ಸೂಕ್ಷ್ಮ ಜೀವಿಗಳಿಗೆ ತಡೆಯಕ್ತಾಗ ಏನಾಗುತ್ತೆ, ಆ, ನಾವು ಅದನ್ನ ತೆಗೆದು ಕೈಲಿ ಮತ್ತೆ ಕೊಡ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಜಿ- ನೀವು ಸಂಪೂರ್ಣವಾಗಿ ಭೂಮಿ ಕೊಡೋದಂದ್ರೆ ನಮ್ ಸುಭಾಷ್ ಪಾಳೇಕರ್ ಹೇಳೋದು, ಒಂದೊಂದು ಡ್ರಮ್ ನ ಲೈನ್ ಇಟ್ಬಿಟ್ಟು ಒಂದ್ ಮೂರ್ ಡ್ರಮ್ ನ ಒಂದ್ ಎಕರೆಗಳಲ್ಲಿ ಎರ್ಚದ ಬನ್ನಿ ಸಾಕು.
ಹ್ಮ್ ಹ್ಮ್. ಹೌದು. ಹೌದು. ಎರ್ಚ್ಕೊಂಬನ್ನಿ ಅಂತ ಹೇಳ್ತಾರೆ.
ಎಲ್ಲಾ ಗಿಡಕ್ಕೆ ಕೊಡ್ಲೇಬೇಕಂತ ಎರ್ಚುಡ್ರು ಸಾಕು.
ಹೌದು. ಹೌದು, ಯಾರು ಗಿಡಕ್ಕೆ ಕೊಡಿ ಅಂತ ಹೇಳಿಲ್ಲ, ಎರ್ಚಿ ಅಂತಾನೆ ಹೇಳ್ತಾರೆ.
ಮಳೆಗಾಲದಲ್ಲಿ ಹೆಂಗ್ ಮಾಡ್ಬೇಕಾದ್ರು ಮಾಡ್ಬೋದು, ಒಟ್ಟು ಭೂಮಿ ಬಿದ್ರೆ ಸರಿ ಸರ್.
ಭೂಮಿಗೆ ಬಿಡ್ಬೇಕು. ಹೌದು.
ಈ ಕ್ಲಿಂಕರ್ ಯಾಕೆ ಕೊಡ್ತೀವಿ ಅಂದ್ರೆ ಏನೋ ಒಂದು ಸಾಟಿಸ್ಫೈಗೋಸ್ಕರ.
ಹ್ಮ್ ಹ್ಮ್ ಹೌದು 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 ಹೌದು.
ಇದು ಏನ್ ತಪ್ಪೇನಲ್ಲ.
ತಪ್ಪೇನಿಲ್ಲ, ಅದೇ ಅದೇ.
ಕಾಲಘಟ್ಟದಲ್ಲಿ ಅವರು ಯಾಕೆ ಇದನ್ನ ಮಾತು ಹೇಳೋರೆ ಅಂದ್ರೆ, ಇದ್ರಲ್ಲೂ ಕೊಡ್ಬೋದು ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಅಟ್ಲೀಸ್ಟ್ ಇದ್ರಲ್ಲಾರು ಕೊಡಿ ಅಂತ.
ಕೊಡಿ ಅಂತ. ಹ್ಮ್.
ಕಾಲಘಟ್ಟ ಬೆಳೀತಾ ಐತೆ, ಜನಸಂಖ್ಯೆ ಬೆಳೀತಿದೆ.
ಹ್ಮ್ ಹ್ಮ್ ಹ್ಮ್
ಫಾಸ್ಟ್ ಆಗಿ ಫುಡ್ ಕೊಡ್ಬೇಕು ಜನಸಂಖ್ಯೆಗೆ.
ಹ್ಮ್ ಹ್ಮ್ ಹ್ಮ್
ಫಾಸ್ಟ್ ಆಗಿ ನಾವು ಒಂದ್ ಸ್ವಲ್ಪ ಫಾರ್ವರ್ಡ್ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಆ ಉದ್ದೇಶದ ಸುಭಾಷ್ ಪಾಳೇಕರ್ ನಮ್ಗೆ ಇತ್ತೀಚೆಗೆ ತಂತ್ರಜ್ಞಾನಗಳನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ತತ್ವಶಾಸ್ತ್ರ ಮತ್ತೆ ತಂತ್ರಜ್ಞಾನ ಅನ್ನೋದು, ತಂತ್ರಜ್ಞಾನಗಳು ಇವು ಉಪಯೋಗಿಸ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ತತ್ವ ಅಂದ್ರೆ ತತ್ವಗಳು ತುಂಬಾ ಇದೆ ಅವ್ರು ಹೇಳಿರೋದು.
ಹೌದು ಹೌದು. ಅಲ್ಲ, ನನ್ಗನ್ಸೋದು ಸುಭಾಷ್ ಪಾಳೇಕರ್ ಅವರ ನಾಲ್ಕನೇ ನಾಲ್ಕನೇ ಚಕ್ರ ಚಕ್ರ ಈ ಆರ್ದ್ರತೆ ಅಂತಾರಲ್ಲ, ಮೇ ಬಿ ಇದರಿಂದನೇ ರೀಸನ್. ಯಾಕಂದರೆ ಸ್ಪ್ರಿಂಕ್ಲರಲ್ಲಿ ನೀರು ಸ್ಪ್ರೇ ಆದಾಗ ಅದು ಒಂದು ವಾತಾವರಣನ ತಂಪಾಗಿಡುತ್ತೆ, ನನ್ನ ಅಭಿಪ್ರಾಯ.
ಹೌದು ಹೌದು. ಒಂದು ಕೂಲ್ ವಾತಾವರಣ.